ಇಂದು ನಮ್ಮ ಶಾಲೆಯ 50 ಅರ್ಹ ವಿದ್ಯಾರ್ಥಿಗಳಿಗೆ ಕೆನರಾ ರೊಬೆಕೊ ಮ್ಯೂಚ್‍ವಲ್ ಫಂಡ್ ಸಂಸ್ಥೆಯ ವತಿಯಿಂದ ಸೈಕಲ್ ವಿತರಣೆ ಮಾಡುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಮ್ಮ ಪರಿಜ್ಞಾನ ವಿದ್ಯಾಲಯದ ಪ್ರಾಂಶುಪಾಲರಾದಂತಹ ಶ್ರೀಮತಿ ರಂಜಿತಾ ಜೋಶಿ ಅವರು ಉಪಸ್ಥಿತರಿದ್ದಾರೆ. ಅದೇ ರೀತಿ ಕೆನರಾ ರೊಬೆಕೊ ಸಂಸ್ಥೆಯ ಝೋನಲ್ ಹೆಡ್ ಆದಂತಹ ಮುರಳೀಧರ್ ಶೆಣೈ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಇವರು ಬಂದು ವೇದಿಕೆಯಲ್ಲಿ ಅವರನ್ನು ನಮ್ಮ ಶಾಲಾ ಮುಖ್ಯ ಶಿಕ್ಷಕರಾದ ಗುರುಮೂರ್ತಿ ಪಿ ಅವರು ಕರೆದುಕೊಂಡು ಬರಬೇಕು ಎಂದು.
या कुन्देन्दु तुषारहारधवला या शुभ्रवस्त्रावृता या वीणावरदण्डमण्डितकरा या श्वेतपद्मासना या ब्रह्माच्युतशङ्करा प्रभृतिभिः देवैः सदा वन्दिता सा मां पातु सरस्वती भगवती निःशेषजाड्यापहा.
ಪ್ರಾರ್ಥನೆ ಮಾಡಿದ ವಿದ್ಯಾರ್ಥಿಗಳಿಗೆ ಧನ್ಯವಾದ. ಕಾರ್ಯಕ್ರಮದ ಮುಂದಿನ ಭಾಗದಲ್ಲಿ ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಅತಿಥಿ ಅಭ್ಯಾಗತರನ್ನು ಸ್ವಾಗತ ಮಾಡಲಿದ್ದಾರೆ ನಮ್ಮ ಶಾಲಾ ಹಿಂದಿ ಶಿಕ್ಷಕಿ ಶ್ರೀಮತಿ ವೀಣಾ ಕುಮಾರಿ ಅವರು.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಕೆನರಾ ರೊಬೆಕೊ ಮ್ಯೂಚ್‍ವಲ್ ಫಂಡ್ನ ಝೋನಲ್ ಹೆಡ್ ಆಗಿರುವಂತಹ ಶ್ರೀಯುತ ಮುರಳೀಧರ್ ಶೆಣೈ ಇವರಿಗೆ ಆತ್ಮೀಯ ಸ್ವಾಗತಗಳು ಸರ್. ಇವರಿಗೆ ನಮ್ಮ ಶಾಲಾ ಶಿಕ್ಷಕರಾದ ಶ್ರೀಯುತ ಗಣೇಶ್ರವರು ಹೂವನ್ನಿತ್ತು ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಇನ್ನೋರ್ವ ಅತಿಥಿ ಪರಿಜ್ಞಾನ ವಿದ್ಯಾಲಯದ ಮುಖ್ಯ ಶಿಕ್ಷಕಿಯಾದ ಶ್ರೀಮತಿ ರಂಜಿತಾ ಜೋಶಿಯವರು, ಇವರಿಗೂ ನಮ್ಮ ಶಾಲಾ ಪರವಾಗಿ ಪ್ರೀತಿಪೂರ್ವಕ ಸುಸ್ವಾಗತವನ್ನು ಬಯಸುತ್ತೇನೆ. ಇವರಿಗೆ ನಮ್ಮ ಶಾಲಾ ಹಿರಿಯ ಶಿಕ್ಷಕಿಯಾದ ಗಾಯತ್ರಿ ಅದ್ಯಪಾಡಿಯವರು ಹೂವನ್ನಿತ್ತು ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮ ಶಾಲಾ ಮುಖ್ಯ ಶಿಕ್ಷಕರಾದ ಶ್ರೀಯುತ ಗುರುಮೂರ್ತಿ ಸರ್ ಇವರಿಗೂ ಆತ್ಮೀಯವಾದ ಸ್ವಾಗತ ಸರ್. ಇವರಿಗೆ ನಮ್ಮ ಶಾಲಾ ವಿಜ್ಞಾನ ಶಿಕ್ಷಕರಾದ ಶ್ರೀಯುತ ಪ್ರದೀಪ್ ರವರು ಹೂವನ್ನಿತ್ತು ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಅಂತೆಯೇ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಮಕ್ಕಳ ಪೋಷಕರಿಗೆ ಆತ್ಮೀಯವಾದ ಸುಸ್ವಾಗತವನ್ನು ಬಯಸುತ್ತೇನೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವ ಶಾಲಾ ಗುರುವೃಂದ ಹಾಗೂ ಶಿಕ್ಷಕೇತರ ಸಿಬ್ಬಂದಿ ವರ್ಗದವರಿಗೂ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳಾದ ನಮ್ಮ ಪ್ರೀತಿಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಧನ್ಯವಾದ.
ಸ್ವಾಗತ ಭಾಷಣ ಮಾಡಿದ ಶ್ರೀಮತಿ ವೀಣಾ ಕುಮಾರಿ ಅವರಿಗೆ ಧನ್ಯವಾದ. ಈಗ ಕಾರ್ಯಕ್ರಮದ ಮುಂದಿನ ಭಾಗದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಲಿದ್ದಾರೆ ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಶಾಲಾ ಮುಖ್ಯ ಶಿಕ್ಷಕರಾದ ಶ್ರೀಯುತ ಗುರುಮೂರ್ತಿ ಪಿ ಅವರು.
ಸೈಕಲ್ ವಿತರಣಾ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಕೆನರಾ ರೊಬೆಕೊ ಮ್ಯೂಚುವಲ್ ಫಂಡ್ಸ್ನ ಝೋನಲ್ ಹೆಡ್ ಆಗಿರ್ತಕ್ಕಂಥ ಶ್ರೀಯುತ ಮುರಳೀಧರ್ ಶೆಣೈ ಸರ್ ಅವರೇ, ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಸೈಕಲ್ ವಿತರಣೆಗೆ ಕಾರಣೀಕರ್ತರಾಗಿರ್ತಕ್ಕಂಥ ನಮ್ಮ ಪರಿಜ್ಞಾನ ವಿದ್ಯಾಲಯದ ಮುಖ್ಯ ಶಿಕ್ಷಕಿ ಶ್ರೀಮತಿ ರಂಜಿತಾ ಜೋಶಿ ಮೇಡಮ್ರವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಪ್ರೀತಿಯ ಹೆತ್ತವರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಶಿಕ್ಷಕ ಶಿಕ್ಷಕೇತರ ಬಂಧುಗಳೇ, ಇದು ನಾಲ್ಕನೇ ಬಾರಿಗೆ ನಮ್ಮ ಶಾಲೆಯಲ್ಲಿ ಸತತವಾಗಿ ಸೈಕಲ್ ವಿತರಣಾ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಶ್ರೀಮತಿ ರಂಜಿತಾ ಜೋಶಿ ಮೇಡಮ್ರವರು. ಅದಕ್ಕೆ ನಮಗೆ ಸಹಕಾರ ನೀಡ್ತಾ ಇರ್ತಕ್ಕಂಥವ್ರು ಕೆನರಾ ರೊಬೆಕೊ ಮ್ಯೂಚುವಲ್ ಫಂಡ್ಸ್ನ ಝೋನಲ್ ಹೆಡ್ ಆಗಿರ್ತಕ್ಕಂಥ ಶ್ರೀಯುತ ಮುರಳೀಧರ್ ಶೆಣೈ ಸರ್ ಅವರು. ಕೆನರಾ ರೊಬೆಕೊ ಸಂಸ್ಥೆ ಬಗ್ಗೆ ಸರ್ ಹೆಚ್ಚಾಗಿ ಮಾತಾಡ್ತಾರೆ. ನನಗೆ ತಿಳಿದ ಮಟ್ಟಿಗೆ ಹೇಳೋದಾದರೆ, ಕೆನರಾ ರೊಬೆಕೊ ಸಂಸ್ಥೆ ತಾನು ಗಳಿಸಿದ ಲಾಭದಲ್ಲಿ ದೇಶಾದ್ಯಂತ ಸರ್ ಹೇಳಿದಂತೆ ಈ ವರ್ಷದಲ್ಲಿ 5,000 ಸೈಕಲ್ಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ದೇಶಾದ್ಯಂತ ತಾನು ಗಳಿಸಿದ, ಸಂಸ್ಥೆಯು ಗಳಿಸಿದ ಲಾಭಾಂಶದಲ್ಲಿ ದೇಶಾದ್ಯಂತ ಬೇರೆ ಬೇರೆ ರಾಜ್ಯಗಳಲ್ಲಿ ಸಹ ಕೊಡ್ತಾ ಇದ್ದಾರೆ. ಹೀಗೆ ದೇಶಾದ್ಯಂತ 5,000 ಸೈಕಲ್ಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ನಮ್ಮ ಸ್ಥಳೀಯವಾಗಿ 195 ಸೈಕಲ್ಗಳನ್ನು ಸರ್ ಅವರ ಮುಂದಾಳತ್ವದಲ್ಲಿ ವಿತರಣೆ ಆಗ್ತಾ ಇದೆ. ಆ 195 ಸೈಕಲ್ಗಳಲ್ಲಿ ನಮ್ಮ ಸಂಸ್ಥೆಗೆ ಈ ಬಾರಿ 50 ಸೈಕಲ್ಗಳನ್ನು ನಮಗೆ ಒದಗಿಸಿಕೊಟ್ಟಿದ್ದಾರೆ ಸರ್ ಅವರು.
ನನಗೆ ತಿಳಿದ ಮಟ್ಟಿಗೆ ಈಗ ಪ್ರಸ್ತುತ ನಮ್ಮ ಶಾಲೆಯಲ್ಲಿ ಕಲಿತಾ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಸಹ ಸೈಕಲನ್ನು ಹೊಂದಿದ್ದಾರೆ ಸರ್. ಅದು ನಿಮ್ಮ ಕಡೆಯಿಂದ ಅಂತ ಹೇಳಲಿಕ್ಕೆ ನಾನು ಭಾಳ ಖುಷಿ ಪಡ್ತಾ ಇದ್ದೇನೆ, ಹೆಮ್ಮೆ ಪಡ್ತಾ ಇದ್ದೇನೆ. ವಿಶೇಷವಾದಂಥ ಧನ್ಯವಾದಗಳನ್ನು ಅವರಿಗೆ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕೆನರಾ ರೊಬೆಕೊ ಮ್ಯೂಚ್‍ವಲ್ ಫಂಡ್ ಸಂಸ್ಥೆ ದೇಶಾದ್ಯಂತ I think mutual ಫಂಡ್ಸಲ್ಲೇ ಪ್ರಥಮ ಸಂಸ್ಥೆ ಅಂತ ನಾನು ಭಾವಿಸ್ಕೊಳ್ತೇನೆ. ಅತ್ಯಧಿಕವಾದಂಥ ಲಾಭಾಂಶವನ್ನು ನೀಡ್ತಾ ಇರ್ತಕ್ಕಂಥ ಸಂಸ್ಥೆ ಇದು. ನಾನು ಕಂಡುಕೊಂಡಂಥ ಒಂದು ಸತ್ಯವಾದಂಥ ಅಂಶ. ಈ ವಿಚಾರವಾಗಿ ನಾನು ಬೇರೆಯವರಲ್ಲಿ ಹೇಳಿದರೆ ಅದು ಅವ್ರು ನಾನೇನೋ ಸ್ವಾರ್ಥ ಕೇಳ್ತೀನಿ ಅಂತ ಅಂದ್ಕೊಳ್ತಾ ಅದಕ್ಕೆ ನಾನು ಹೇಳುವಂಥದ್ದು ಹೇಳಲಿಕ್ಕೆ ಸಹ ಯೋಚನೆ ಮಾಡ್ತೇನೆ. ಪ್ರತಿ ವರ್ಷ ಅತ್ಯಧಿಕ ಲಾಭವನ್ನು ನೀಡ್ತಾ ಇರ್ತಕ್ಕಂಥ ಸಂಸ್ಥೆ. ಪೋಷಕರಲ್ಲಿ ನಾನು ಹೇಳುವಂಥ ಒಂದು ಮಾತೇನೆಂದರೆ, ಈ ಸಂಸ್ಥೆಯಲ್ಲಿ ನೀವೊಂದು 50,000 ಇಟ್ಟರೆ 4-5 ವರ್ಷದಲ್ಲಿ ಖಂಡಿತ ಅದು 1 ಲಕ್ಷ ನಿಮಗೆ ಸಿಗ್ತದೆ. 100% ಗ್ಯಾರಂಟಿಯಿಂದ ಹೇಳುವಂಥ ಮಾತಿದು. ಇದನ್ನು ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ಹಣ ಇದ್ದಾಗ ನಾವು ಅದನ್ನು ಬೇರೆ ರೀತಿ ಯಾವುದೋ ರೀತಿಯಲ್ಲಿ ವಿನಿಯೋಗ ಮಾಡಿದಾಗ ನಮಗೆ ಅದು ರಿಟರ್ನ್ ಸಿಗ್ತಕ್ಕಂಥದ್ದು ತುಂಬ ಕಡಿಮೆ ಇರ್ತದೆ. ಆದರೆ ವಿಶೇಷವಾಗಿ ನಾನು ನೋಡಿದಂತೆ ಈ ಸಂಸ್ಥೆಯಲ್ಲಿ ನಿಮ್ಮ ಮಗು 8ನೇ ತರಗತಿಯಲ್ಲಿರುವಾಗ ಒಂದು ನಿಮ್ಮಲ್ಲಿ ಏನಾದ್ರು ಹಣ ಇದ್ದರೆ ನೀವು ತೊಡಗಿಸಿದ್ರೆ ಖಂಡಿತ ಒಂದು PUC ಆಗುವಾಗ ಅದು ಒಂದು 50,000 ಅಂತಕ್ಕಂಥದ್ದು 1 ಲಕ್ಷ ಖಂಡಿತ ಸಿಗ್ತದೆ. ಇದನ್ನು ಯಾಕೆ ಹೇಳ್ತೇನೆ ಅಂದರೆ, ಹಣ ಇದ್ದಾಗ ಅದು ದುಂದು ವೆಚ್ಚ ಆಗಿ ಹೋಗ್ತದೆ. ಇನ್ನೊಂದು 8ನೇವರಿಗೆ ನಾನು ವಿಶೇಷವಾಗಿ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, PUC ನಂತರದ ಎಜುಕೇಷನ್ ತುಂಬ ಕಾಸ್ಟ್ಲಿ ಆದಂಥ ಎಜುಕೇಷನ್ ಅದು. ಯಾವುದೇ ಕೋರ್ಸಿಗೆ ಹೋದರೂ ಸಹ, ಇವನ್ ಇಂಜಿನಿಯರಿಂಗ್ ಹೋದರೂ ಸಹ ಲಕ್ಷಕ್ಕಿಂತ ಕಡಿಮೆ ಏನು ಫೀಸ್ ಇರೋದಿಲ್ಲ. ಅದೇ ರೀತಿ ಯಾವುದೇ ನಾವೊಂದು BSc ಮಾಡ್ತೇವೆ ಅಂತೇಳಿ ಸಹ ಅಲ್ಲಿ ಸಹ 1 ಲಕ್ಷಕ್ಕಿಂತ ಏನು ಫೀಸ್ ಕಡಿಮೆ ಇರೋದಿಲ್ಲ. ಮೆಡಿಕಲ್ಲು, ಡೆಂಟಲ್ ಅಂತ ಬಿಡಿ, ಮೆಡಿಕಲಿಗೆ ಹೇಳೋದಾದರೆ ಸರ್ಕಾರಿ ಸೀಟ್ ಸಿಕ್ಕಿದರೆ ಅವ್ರಿಗೆ ಒಂದು 50,000ದಲ್ಲಿ ಆಗ್ತದೆ ಅಂತಾದರೆ, ಪ್ರೈವೇಟ್ ಕಾಲೇಜಲ್ಲಿ ಅವ್ರಿಗೆ ಸೀಟ್ ಸಿಕ್ಕಿದರೆ 2.5 ಲಕ್ಷ ಮಿನಿಮಮ್ ಫೀಸಲ್ಲಿ ಕಟ್ಟಬೇಕಾಗ್ತದೆ. ಸರ್ಕಾರಿ ಕೋಟಾದಲ್ಲಿ ಬಂದರೆ, ಪ್ರೈವೇಟ್ ಕೋಟಾದಲ್ಲಿ ಹೋದರೆ ಮಿನಿಮಮ್ 12 ಲಕ್ಷ ಕಟ್ಟಬೇಕು ವರ್ಷಕ್ಕೆ. ಅದೇ NRI ಕೋಟ ಅಂತ ಇರ್ತದೆ, ಅದು ವರ್ಷಕ್ಕೆ ಸುಮಾರಾಗಿ 50-60 ಲಕ್ಷದವರೆಗೆ ಹೋಗ್ತಾ ಇರ್ತದೆ. ಹಾಗಾಗಿ ನಿಮ್ಮ ಮಕ್ಕಳ PUC ನಂತರದ ಎಜುಕೇಷನ್ ನೀವು ಒಳ್ಳೆ ರೀತಿ ಕೊಡಬೇಕು ಅಂತಾದರೆ ಈಗಲೇ ಜಾಗೃತರಾಗಬೇಕು ಆಗಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸೈಕಲ್ಗಳ ಬಗ್ಗೆ ಹೇಳೋದಾದರೆ ಅತ್ಯುತ್ತಮವಾದಂಥ ಕ್ವಾಲಿಟಿಯ ಸೈಕಲ್ಗಳು. ನಾನು ನಿಜ ಹೇಳ್ತೇನೆ, ಮನಸಾರೆ ಹೇಳ್ತೇನೆ, ನಮ್ಮ ಮಕ್ಕಳಿಗೂ ಸಹ ನನ್ನ ಮಕ್ಕಳಿಗೂ ಸಹ ನಾನು ಇಂಥ ಒಳ್ಳೆ ಸೈಕಲ್ ತಗೊಳ್ಳಿಕ್ಕೆ ಆಗಿಲ್ಲ ಏನೋ ಕೊಟ್ಟಿಲ್ಲ. ಅಂಥ ಕ್ವಾಲಿಟಿಯ ಸೈಕಲ್ಗಳನ್ನು ನಮ್ಮ ಕೆನರಾ ರೊಬೆಕೊ ಸಂಸ್ಥೆ ಒದಗಿಸಿಕೊಡ್ತಾ ಇದೆ.
ಅಂತ ಕೆನರಾ ರೊಬೆಕೊ ಸಂಸ್ಥೆಗೆ ನಾವು ಅತ್ಯಂತ ಆಭಾರಿಯಾಗಿದ್ದೇವೆ ಸರ್. ವಿಶೇಷವಾಗಿ ಮುರಳೀಧರ್ ಶೆಣೈ ಸರ್ ಅವರಿಗೆ ನಾವು ಸಂಸ್ಥೆ ವತಿಯಿಂದ ಅತ್ಯಂತ ಆಭಾರಿಯಾಗಿ ನಾನು ಸಂಸ್ಥೆ ವತಿಯಿಂದ ಅತ್ಯಂತ ಪ್ರೀತಿಪೂರ್ವಕವಾದಂಥ ಹೃದಯ ಸ್ಪರ್ಶಿ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಾನು ಮೊದಲೇ ಹೇಳಿದ ಹಾಗೆ ಕಾರಣಕರ್ತರು ರಂಜಿತಾ ಜೋಶಿ ಮೇಡಮ್ ಅವರು. ಇವತ್ತು ಅಚಾನಕ್ಕಾಗಿ ಸಡನ್ನಾಗಿ ಇವತ್ತು ಕಾರ್ಯಕ್ರಮ ನಮಗೆ ಮಾಡಲಿಕ್ಕಾಯಿತು. ಅಂದರೆ ಸೈಕಲ್ಗಳು ಸಂಡೇ ಬರ್ತದೆ ಅಂತಾಯಿತು, ಸ್ಯಾಟರ್ಡೆ ಬರ್ತದೆ ಅಂತಾಯಿತು, ಆಗಲಿಲ್ಲ. ಆಮೇಲೆ ಸಂಡೇ ರಜೆ ಆಯಿತು. ಮಂಡೇ ಬರುವಾಗ 3 ಗಂಟೆ ಆಗಿದೆ, 4 ಗಂಟೆ ಆಗಿದೆ. ಆದರೂ ಸರ್ ಎಲ್ಲ ಒಂದ್ಸಲ ಹೇಳಿದ್ರು, ಇವತ್ತು ನಾಳೆ ಮಾಡ್ಬೋದಲ್ಲ ಸರ್, ಮಾಡುವಲ್ಲ ಸರ್ ಅಂತ. ಇಲ್ಲ ಮಾಡು ಮಾಡು ಅಂತೇಳಿ ಧೈರ್ಯದಲ್ಲಿ ಹೇಳಿದರು. ನಿನ್ನೆ 4 ಗಂಟೆ ಅಷ್ಟೊತ್ತಿಗೆ ನಮಗೆಲ್ಲ ಸೈಕಲ್ಗಳು ಬಂತು. ಬರ್ತದೆ ಅಂತ ಧೈರ್ಯ ಇತ್ತು. ಆದರೆ ಇವತ್ತಿನ ದಿನಾಂಕವನ್ನು ನಾವು ಎಣಿಸದೆ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದೆವು. ಬಂದ ನಂತರ ಗೊತ್ತಾಯಿತು ಇವತ್ತು ಕೆನರಾ ಸಂಸ್ಥೆಗಳ ಒಂದು ಸ್ಥಾಪಕರ ದಿನಾಚರಣೆ, ಅಂದರೆ ಸ್ಥಾಪಕರಾಗಿರ್ತಕ್ಕಂಥವರ ಹುಟ್ಟು ಹಬ್ಬದ ದಿನಾಚರಣೆ ಅಂತ ಹೇಳುವಾಗ ನನಗೆ ಭಾಳ ಖುಷಿಯಾಯಿತು. ಇಂಥ ದಿನದಲ್ಲಿ ನಾವು ಮಾಡಿದ್ದು ನಮಗೂ ಸಹ ಒಂದು ಹೆಮ್ಮೆಯ ವಿಚಾರ, ಸಂಸ್ಥೆಗೂ ಸಹ ಒಂದು ಒಳ್ಳೆ ಏನು ಕೆನರಾ ರೊಬೆಕೊ ಸಂಸ್ಥೆಗೂ ಸಹ ಆ ದಿನ ಅವರು ಸೈಕಲ್ ವಿತರಣೆ ಮಾಡಿ ಒಳ್ಳೆಯ ಕಾರ್ಯಕ್ರಮ ನಾವು ಕೊಟ್ಟಿದ್ದೇವೆ ಅಂತಕ್ಕಂಥದ್ದು ಸಹ ಕಾರ್ಯಕ್ರಮ ಆಗುವ ನಿಟ್ಟಿನಲ್ಲಿ ಒಳ್ಳೆಯದಾಯಿತು ಅಂತೇಳಿ ನನಗೆ ಖುಷಿಯಾಯಿತು. ಹಾಗಾಗಿ ಮಕ್ಕಳಿಗೆ ಹೇಳೋದಿಷ್ಟೇ, ಸೈಕಲ್ ಇದೆ ಅಂತೇಳಿ ಮಾರ್ಗದಲ್ಲಿ ಹೋಗುವಾಗ ಅಥವಾ ಮನೆ ಹತ್ರ ಇರುವಾಗ ಕೆಲವರು ಸೈಕಲಲ್ಲೇ ಸುತ್ತುವುದನ್ನು ನೋಡಿದ್ದೇನೆ. ಕೆಲವು ಪೇರೆಂಟ್ಸ್ ಹೇಳಿದ್ದಾರೆ ನನ್ನ ಮಗ ಸೈಕಲ್ ತಿರುಗುತ್ತಾ ಇದ್ದಾನೆ ಅಂತ. ಅದಾಗಬಾರ್ದು ಮಕ್ಕಳೇ. ಸೈಕಲ್ ಇರ್ತಕ್ಕಂಥದ್ದು ನಿಮ್ಮ ತುರ್ತು ಅವಶ್ಯಕತೆಗಳಿಗೆ ಅದು ಉಪಯೋಗ ಆಗಬೇಕು. ಜೊತೆ ಜೊತೆಗೆ ಸೈಕಲ್ ಬಿಡೋದ್ರಿಂದ ನಿಮಗೇನು ವ್ಯಾಯಾಮ ಆಗ್ತದೆ, ಎಕ್ಸಸೈಸ್ ಆಗ್ತದೆ, ಆ ನಿಟ್ಟಿನಲ್ಲಿ ಸಹ ಅದನ್ನು ಉಪಯೋಗ ಮಾಡ್ಬೋದು. ಸೈಕಲ್ ಅಂತಕ್ಕಂಥದ್ದು ಎಲ್ಲರ ಕನಸು. ನಾನು 4ನೇ ಕ್ಲಾಸ್ ಇದ್ದಾಗ, 4ನೇ ತರಗತಿಯಲ್ಲಿದ್ದಾಗ ಸೈಕಲ್ ಬಗ್ಗೆ ಕನಸು ಕಾಣ್ತಾ ಇದ್ದೆ. ನಮಗೆ ಸಿಕ್ಕಲಿಲ್ಲ ಸೈಕಲ್, ಅಂದರೆ ತುಂಬ ವರ್ಷಗಳ ನಂತರ. ಆ ನಂತರವೇ ನಾನು ಬೇರೆ ಬೇರೆ ಕನಸುಗಳನ್ನು ಕಾಣ್ತಾ ಹೋದೆ. ಉದ್ಯೋಗ ಸೇರಿದಾಗ ಮೊದಲನೇಗೆ ಕೊಂಡ್ಕೊಂಡು ನನ್ನ ಬೈಕ್. ಯಾಕೆ ಹೇಳಿದೆ ಅಂತ ಹೇಳಿದರೆ, ಕನಸಿರಬೇಕು. ಕನಸು ಅಂತಕ್ಕಂಥ ಎಲ್ಲಿಂದ ಪ್ರಾರಂಭ ಆಗ್ತದೆ ಅಂದರೆ ಸಣ್ಣ ಮಟ್ಟದಿಂದ ಪ್ರಾರಂಭ ಆಗ್ತದೆ. ವಿದ್ಯಾರ್ಥಿಗಳಿಗೆ ಹೇಳೋದಾದರೆ ಆ ಕನಸು ಅಂತಕ್ಕಂಥದ್ದು ಆ ಸಣ್ಣ ಮಕ್ಕಳಿದ್ದಾಗ ಅಪ್ಪ ಅಮ್ಮ ಏನು ಮಾಡ್ತಾರೆ, ನಿಮಗೆ ಸಣ್ಣ 2 ಗಾಲಿ ಕಾಲಲ್ಲಿ ದೂಡಿಕೊಂಡು ಹೋಗ್ತಕ್ಕಂಥ ಸೈಕಲ್ ಕೊಡ್ಬೋದು, 3 ಗಾಲಿ ಸೈಕಲ್ ಕೊಡಿಸ್ತಾರೆ. ಆದರೆ ಅದು ನಿಮ್ಮ ಬುದ್ಧಿವಂತಿಕೆ, ನಿಮಗೆ ಆಸೆ ಪಟ್ಟು ತಗೊಳ್ಳೋದಲ್ಲ. ಅಪ್ಪ ಅಮ್ಮ ಆಸೆ ಪಟ್ಟು ನನ್ನ ಮಗ ಬಿಡಲಿ, ನನ್ನ ಮಗ ನಡೆಯೋದಿಲ್ಲ, ಸೈಕಲ್ ಸಣ್ಣ ಸೈಕಲ್ ಕೊಡಿಸೋದಕ್ಕೆ, ನಡೆಯೋದನ್ನು ಕಲೀಲಿಕ್ಕೆ ಸಣ್ಣ ಸೈಕಲ್ ಕೊಡಿಸ್ತಕ್ಕಂಥದ್ದು. ಆದರೆ ನಿಮಗೆ ಬುದ್ಧಿ ಬಂದಾಗ ಮೊದಲನೇ ಆಸೆ ಅಂತ ಕನಸು ಅಂತಕ್ಕಂಥ ಸೈಕಲ್ಲು ಬೇರೆಯವ್ರು ಬಿಡುವಾಗ ಅಂತ ನಮ್ಮ ಕನ್ನಡ ಮೀಡಿಯಂ ಮಕ್ಕಳು ಅಂತ ಹೇಳುವಾಗ ಆರ್ಥಿಕವಾಗಿ ಏನು ಹಿಂದುಳಿದಿದ್ದೀರಾ ಅಂತ ನಾವು ಭಾವಿಸ್ಕೊಳ್ತೇವೆ. ಅವರಿಗೆ ಅಂಥ ಕನಸು ಈಡೇರಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರೋತ್ಸಾಹಕವಾಗಿ ಕೆನರಾ ರೊಬೆಕೊ ಸಂಸ್ಥೆ ನಿಮಗೆಲ್ಲರಿಗೂ ಸೈಕಲನ್ನು ಒದಗಿಸಿಕೊಟ್ಟಿದೆ. ಪೋಷಕರು ಸಹ ಇದನ್ನು ಮಕ್ಕಳು ಒಳ್ಳೆ ರೀತಿಯಲ್ಲಿ ಉಪಯೋಗಿಸುವ ಹಾಗೆ ನೀವು ನೋಡ್ಕೊಳ್ತೀರ ಅಂತ ಭಾವಿಸ್ಕೊಳ್ತೇನೆ. ಹಿಂದೆ ಸರ್ಕಾರಗಳು ಇದ್ದಾಗ ಎಲ್ಲ 8ನೇ ತರಗತಿ ಮಕ್ಕಳಿಗೆ ಸರ್ಕಾರಿ ಸೈಕಲನ್ನು ಕೊಡಿಸ್ತಾಯಿದ್ರು. ಅದು 3 ತಿಂಗಳಲ್ಲಿ ಎಲ್ಲಿರ್ತದೆ ಅಂತಂದರೆ ಗುಜರಿಯಲ್ಲಿ ಇರ್ತಾಯಿತ್ತು. ಇದು ಅಂಥ ಸೈಕಲಲ್ಲ, ಅತ್ಯುತ್ತಮ ಕ್ವಾಲಿಟಿ ಸೈಕಲ್. ಹಿಂದೆ 4 ವರ್ಷ, ಇದು 4ನೇ ವರ್ಷ ಅಂತ ನಾನು ಹೇಳಿದೆ. ಆಗ ಕೊಟ್ಟಂಥ ಸೈಕಲ್ ಇವತ್ತು ಸಹ ಮಕ್ಕಳು ಸೈಕಲ್ ಬಿಡ್ತಾ ಇದ್ದಾರೆ ಸರ್. ಹಾಗಾಗಿ ಎಲ್ಲ ಶ್ರೇಯಸ್ಸು, ಈ ಒಂದು ಕ್ರೆಡಿಟ್ ಎಲ್ಲವೂ ಸಹ ಕಾರಣಕರ್ತರಾಗಿರ್ತಕ್ಕಂಥ ರಂಜಿತಾ ಜೋಶಿ ಮೇಡಮ್ರವರಿಗೆ ಹಾಗೂ ನಮ್ಮ ಕೆನರಾ ರೊಬೆಕೊ ಮ್ಯೂಚುವಲ್ ಫಂಡ್ಸ್ನ ಝೋನಲ್ ಹೆಡ್ ವಿಭಾಗೀಯ ಮುಖ್ಯಸ್ಥರು ಅಂತ ನಾವು ಹೇಳ್ತೇವೆ, ಅವರಿಗೆ ಆಗಿರ್ತಕ್ಕಂಥ ಶ್ರೀಯುತ ಮುರಳೀಧರ್ ಶೆಣೈ ಸರ್ ಅವರಿಗೆ ಸಲ್ತಕ್ಕಂಥದ್ದು. ನಿಮ್ಮ ಈ ಒಂದು ಬೆಂಬಲ ಸಹಕಾರಕ್ಕೆ ನಾವು ಶಾಲೆಯ ವತಿಯಿಂದ ಅತ್ಯಂತ ಪ್ರೀತಿಪೂರ್ವಕವಾದಂಥ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ನಾವು ಆ ಪ್ರೀತಿಯಲ್ಲಿ ನಿಮಗೊಂದು ಸಣ್ಣ ಮಟ್ಟಿಗೆ ಒಂದು ಗೌರವ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕಂತ ನಾವು ಆಲೋಚನೆ ಮಾಡಿದ್ದೇವೆ. ಅದನ್ನು ನೀವು ಸ್ವೀಕರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ನನ್ನ 2 ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
4 ವರ್ಷಗಳಿಂದ ನಮಗೆ ನಮ್ಮ ವಿದ್ಯಾರ್ಥಿಗಳಿಗೆ ಸೈಕಲನ್ನು ವಿತರಣೆ ಮಾಡುತ್ತಿರುವಂತಹ ಕೆನರಾ ರೊಬೆಕೊ ಸಂಸ್ಥೆಯ ಝೋನಲ್ ಹೆಡ್ ಆದಂತಹ ಶ್ರೀಯುತ ಮುರಳೀಧರ್ ಶೆಣೈ ಸರನ್ನು ಒಂದು ಸಣ್ಣ ಮಟ್ಟದಲ್ಲಿ ಸನ್ಮಾನ ಮಾಡಲಿದ್ದೇವೆ. ಮೊದಲಿಗೆ ಕಾರ್ಯಕ್ರಮದ ಮುಂದಿನ ಭಾಗದಲ್ಲಿ ಸ್ವಾಗತ. ಇಂದಿನ ಕಾರ್ಯಕ್ರಮದ ಅತಿಥಿಗಳಾದಂತಹ ಶ್ರೀಯುತ ಮುರಳೀಧರ ಶೆಣೈಯವರು ವಿದ್ಯಾರ್ಥಿಗಳೊಂದಿಗೆ ಮಾತನಾಡಲಿದ್ದಾರೆ.
ನನಗೆ ತುಂಬ ಖುಷಿ ಆಗ್ತಾ ಇದೆ ನಿಮಗೆಲ್ಲರಿಗೆ ನೋಡಿ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ, ಭಾಗವಹಿಸಲಿಕ್ಕೆ ನನಗೆ ಒಂದು ಭಾಗ್ಯ ಸಿಕ್ಕಿದೆ. Gurumurthy already has mentioned all the details. ಈಗ ನಾಲ್ಕನೇ ಬಾರಿ ಇದು ಈ ಶಾಲೆಯಲ್ಲಿ ಇರುವ ಮಕ್ಕಳಿಗೆ ನಾವು ಈ ಸೈಕಲ್ ಕೊಡುವುದು. ಕೆನರಾ ರೊಬೆಕೊ ಎಂದರೆ ಕೆನರಾ ಬ್ಯಾಂಕಿನ ಒಂದು ಸಂಸ್ಥೆ, ಸಬ್ಸಿಡಿಯರಿ. ಇವತ್ತು ಒಂದು ಬಹಳ ಒಂದು ದೊಡ್ಡ ದಿನ ಕೆನರಾ ಬ್ಯಾಂಕಿಗೆ. ಯಾಕೆಂತ ಹೇಳಿದರೆ, ಕೆನರಾ ಬ್ಯಾಂಕಿನ ಸ್ಥಾಪಕರಾದ ಅಮ್ಮೇಂಬಾಳ್ ಸುಬ್ಬರಾಯಪ್ಪರ 172ನೇ ವರ್ಷದ ಜನ್ಮದಿನ. ಸೊ ಈ ಒಂದು ಸುದಿನದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ನಮಗೆ ಅವಕಾಶ ಸಿಕ್ಕಿದ್ದಕ್ಕೆ ನಿಮಗೆ ಹೃತ್ಪೂರ್ವಕವಾಗಿ ಧನ್ಯವಾದ ಹೇಳ್ತಾ ಇದ್ದೇನೆ. ನನ್ನ ಮಟ್ಟಕ್ಕೆ ಹೇಳಿದರೆ, ದಾನ ಕೊಡುವುದಕ್ಕಿಂತ ಜಾಸ್ತಿ ಶ್ರೇಷ್ಠರು ದಾನ ತಗೊಳ್ಳುವರು. So for accepting that this cycles to be distributed to the students of the school, I first congratulate as well as thank Gurumurthy ಅವರು, ಅದೇ ರೀತಿಯಲ್ಲಿ ಈ ಶಾಲೆಯ ಎಲ್ಲ ಮಕ್ಕಳಿಗೆ, those who have got this cycles for this year as well as previous years. Particularly Ranjita ಮೇಡಮಿಗೆ ನಾನು ತುಂಬ ಹೃತ್ಪೂರ್ವವಾಗಿ ಧನ್ಯವಾದ ಹೇಳ್ತಾ ಇದ್ದೇನೆ. ಗುರುಮೂರ್ತಿ ಅವರು ಆಲ್ರೆಡಿ ಹೇಳಿದ್ದಾರೆ, ಈ ಶಾಲೆದ ಬಗ್ಗೆ ನನಗೆ ಇಂಟ್ರೊಡ್ಯೂಸ್ ಮಾಡಿದವರು ರಂಜಿತ್ ಅವರು. ಅದಾದ ಮೇಲೆ ಗುರುಮೂರ್ತಿಯವರು was very much keen on continuing this legacy. So every year ನಮಗೆ ಏನೆಲ್ಲ ಬೇಕೋ ಈ ಶಾಲೆಯೊಂದು ಇನ್ಫಾರ್ಮೇಷನ್, ಅದೇ ರೀತಿಯಲ್ಲಿ ಆ ಡಾಕ್ಯುಮೆಂಟೇಷನ್ಸ್ ಎಲ್ಲ ಒಳ್ಳೆ ಚೆನ್ನಾಗಿ ಅವರು ಮಾಡ್ತಿದ್ದಾರೆ. ಸೊ ಅದಕ್ಕೆ ಈ ಶಾಲೆ ಇದು ಹೆಸರು ನಾವು ಹೆಡ್ ಆಫೀಸಲ್ಲಿ ಹೇಳುವಾಗ ಕೂಡಲೇ ಅವರು ಆಕ್ಸೆಪ್ಟ್ ಮಾಡಿದ್ದಾರೆ, ಈ ಶಾಲೆ ಕೊಡ್ಬೋದು ಅಂತ ಹೇಳಿ. ಸೊ ಗುರುಮೂರ್ತಿ ಹೇಳಿದಾಗೆ ಈ ಬಾರಿ 190 ಸೈಕಲ್ಗಳು ನಾವು ಈ ಡಿಸ್ಟ್ರಿಕ್ಟಲ್ಲಿ ನಾವು ವಿತರಣೆ ಮಾಡ್ತಾ ಇದ್ದೇವೆ. ಅದರಲ್ಲಿ 50 ಸೈಕಲ್ಸ್ ಇಲ್ಲಿ ಬರ್ತಾ ಉಂಟು. ಮತ್ತು 50 ಸೈಕಲು ಕೊಯಿಲಾದಲ್ಲಿ ಒಂದು ಶಾಲೆಗೆ ಕೊಡ್ತಾ ಇದ್ದೇವೆ. ಇನ್ನೊಂದು 50 ಸೈಕಲ್ ಕಟಪಾಡಿಯಲ್ಲಿ SVS ಶಾಲೆಗೆ ಅಲ್ಲಿ ಇರುವ ಸ್ಟೂಡೆಂಟ್ಸ್ಗಳಿಗೆ ಕೊಡ್ತಾ ಇದ್ದೇವೆ. ಮತ್ತು ಒಂದು 40 ಸೈಕಲು ಮಂಗಳೂರಲ್ಲಿರುವ ನಳಂದ ಶಾಲೆದ ಹತ್ರ ಶ್ರೀನಿವಾಸ ಪಾಠಶಾಲೆ ಅವರ ಮಕ್ಕಳಿಗೆ ಕೊಡ್ತಾ ಇದ್ದೇವೆ. ನಮ್ಮ ಕೆನರಾ ರೊಬೆಕೊ ಸಂಸ್ಥೆಗೆ ಬಗ್ಗೆ ಹೇಳಿದರೆ, What we are doing is mutual fund business. ಅದರಲ್ಲಿ ಗುರುಮೂರ್ತಿ ಆಲ್ರೆಡಿ ಹ್ಯಾಸ್ ಮೆನ್ಷನ್, ನೀವು ಇನ್ವೆಸ್ಟ್ಮೆಂಟ್ ಮಾಡಿದರೆ ನೆಕ್ಸ್ಟ್ 5 ವರ್ಷಕ್ಕೆ ಮಟ್ಟಕ್ಕೆ ನಿಮಗೆ ಇನ್ವೆಸ್ಟ್ಮೆಂಟ್ ಡಬಲ್ ಆಗುತ್ತೆ ಅಂತೇಳಿ ಹೇಳಿದ್ದಾರೆ. ನಾವು 1987ನಿಂದ ಈ ಮಾರ್ಕೆಟಲ್ಲಿ ಇದ್ದೇವೆ. What we are doing is, ನಾವು ನಿಮ್ಮಲ್ಲಿಂದ ಇರುವ ಹಣ ನಿಮಗೆ 1000 ರುಪೀಸ್ನಂತೂ ಸ್ಟಾರ್ಟ್ ಮಾಡ್ಬೋದು. ಇಲ್ಲಿ ನಾನು ಒಂದು ಬೋರ್ಡ್ ಹಾಕಿದ್ದೇನೆ, ಗೋಲ್ಡ್ SIP ಅಂತ ಹೇಳಿ. ಅದರಲ್ಲಿ ಮಿನಿಮಮ್ 1000 ರೂಪಾಯಿನಿಂದ ನಿಮಗೆ ಸ್ಟಾರ್ಟ್ ಮಾಡ್ಬೋದು. ಒಂದು ತಿಂಗಳಿಗೆ 1000 ಹಾಕಬೇಕಾಗುತ್ತೆ. ಮಕ್ಕಳ ಹೆಸರಲ್ಲಿ ಹಾಕಿದರೆ ಒಂದು 15 ವರ್ಷನೊಳಗೆ ನಿಮ್ಮ 1000 will become 10 lakh rupees. ಹೋದ 15 ಇಯರ್ಸ್ ಬ್ಯಾಕ್ ಯಾರಾದರೂ ಈಗ 10,000 ನಮ್ಮ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡಿಟ್ಟರೆ ವಿತಿನ್ ಲಾಸ್ಟ್ 15 ಇಯರ್ಸ್ 1 ಕೋಟಿ ಆಗಿದೆ ಅದು. 10,000 ರೂಪಾಯಿ ನೀವು ಜಸ್ಟ್ ಎಣಿಸ್ಬೋದು ಹೇಗಾಗಿದೆ ಅಂತ ಹೇಳಿದರೆ. ಇದು ನಾವು ಮಾಡೋದೇನಂತ ಹೇಳಿದರೆ, ನಾವು ಸ್ಟಾಕ್ ಮಾರ್ಕೆಟಲ್ಲಿ ಅದೇ ರೀತಿಯಲ್ಲಿ ಡೆಪ್ಟ್ ಮಾರ್ಕೆಟಲ್ಲಿ, ಗೌರ್ಮೆಂಟ್ ಸೆಕ್ಯೂರಿಟಿ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿ ಅಲ್ಲಿಂದ ಬರುವ ಲಾಭಾಂಶಗಳು ನಿಮಗೆಲ್ಲರಿಗೂ ಕೊಡ್ತಾ ಇದ್ದೇವೆ. ಅದರಲ್ಲಿ ಒಂದು ನೀವು ಏನು ಅನಿಸ್ಬೇಕೆಂತ ಹೇಳಿದರೆ, ತಿಳ್ಕೊಳ್ಬೇಕೆಂತ ಹೇಳಿದರೆ, ಅದರಲ್ಲಿ ಸ್ಪೆಸಿಫಿಕ್ ಆಗಿ ಅಶ್ಯೂರ್ಡ್ ರಿಟರ್ನ್ಸ್ ಅಂತ ಹೇಳಿ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಮಾರ್ಕೆಟ್ ರಿಲೇಟೆಡ್ ರಿಟರ್ನ್ಸ್ ನಿಮಗೆ ಸಿಗ್ತದೆ. ಬಟ್ ಆದರೆ ಇನ್ವೆಸ್ಟರ್ಸ್ ಅವರೊಂದು 5 ವರ್ಷಕ್ಕೆ ಮಟ್ಟ ಇನ್ವೆಸ್ಟ್ ಮಾಡಿ ಮರ್ತು ಹೋದರೆ ಆ ಇನ್ವೆಸ್ಟ್ಮೆಂಟು ಖಂಡಿತವಾಗಿ ಒಳ್ಳೆ ರೀತಿಯಲ್ಲಿ ನಿಮಗೆ ಲಾಭಾಂಶ ಕೊಡ್ತೇವೆ ಅಂತ ಹೇಳಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ. ನಾವು ನಮ್ಮಲ್ಲಿ ಒಂದು ಸುಮಾರು 14 ಮಂದಿ ರೀತಿಯಲ್ಲಿ ಇರುವ ಸ್ಕೀಮ್ಗಳಿದೆ. ಅದರಲ್ಲಿ ಕೆಲವು ಒಳ್ಳೆ ಪರ್ಫಾರ್ಮಿಂಗ್ ಸ್ಕೀಮ್ ಇದೆ, ಲೈಕ್ ಮಲ್ಟಿ ಕ್ಯಾಪ್ ಸ್ಕೀಮ್ ಇದೆ, ಬ್ಲೂ ಚಿಪ್ ಫಂಡ್ ಇದೆ, ಕನ್ಸ್ಯೂಮರ್ ಟ್ರೆಂಡ್ ಫಂಡ್ ಇದೆ. ನಮ್ಮ ಫ್ಲೆಕ್ಸಿ ಕ್ಯಾಪ್ ಫಂಡು 2003ರಲ್ಲಿ ನಾವು ಲಾಂಚ್ ಮಾಡಿದ ಸ್ಕೀಮ್, 10 ರೂಪಾಯಿಗೆ ಲಾಂಚ್ ಆದ ಸ್ಕೀಮು ಇವತ್ತು ಅದರ ಯೂನಿಟ್ ವ್ಯಾಲ್ಯೂ, 10 ರೂಪಾಯಿದ ಯೂನಿಟ್ ವ್ಯಾಲ್ಯೂ ಇವತ್ತು 300 ರೂಪಾಯಿ, 320 ರೂಪಾಯಿ ಆಗಿದೆ. That means for 10 rupees we are giving 320 rupees in 21 years, which has given an annualized return of 19%. Annualized return 19%. ಈಗ ಬ್ಯಾಂಕಲ್ಲಿ ನಾವು ಹಾಕಿದರೆ ನಮಗೆ RDಯಲ್ಲಿ ಎಷ್ಟು ಸಿಕ್ಕತ್ತೆ? ಒಂದು 6.5-7% ಸಿಕ್ಕತ್ತೆ. ನಮ್ಮ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡುವ ಜನರಿಗೆ ಕಮ್ಮಿ ಆದರೆ ಒಂದು 12-13% ಬಂದೇ ಬರ್ತದೆ. So this is my request to all the ಪೋಷಕರಿಗೆ, ಅದೇ ರೀತಿಯಲ್ಲಿ ಇಲ್ಲಿರುವ ಎಲ್ಲ ಫ್ಯಾಕಲ್ಟಿ, ಟೀಚರ್ಸ್ ಅವರ ಹತ್ರ ನನಗೆ ಒಂದು ರಿಕ್ವೆಸ್ಟ್ ಇದೆ, ಎಲ್ಲರೂ ಒಂದೊಂದು SIP ಎಷ್ಟು ಬೇಗ ನಿಮಗೆ ಸ್ಟಾರ್ಟ್ ಮಾಡಲಿಕ್ಕೆ ಆಗುತ್ತೋ ಅಷ್ಟು ಬೇಗ ನೀವು ಮಾಡಬೇಕು. ಅದರ ಸರಿ, ಅದರ ಆ ಲಾಭಾಂಶಗಳು, ಅದರ ಬೆನಿಫಿಟ್ಸು ನಿಮಗೆ ಇನ್ನು ನೆಕ್ಸ್ಟ್ 4-5 ವರ್ಷದೊಳಗೆ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ India is a growing country. So investment in the financial market will certainly give you fantastic returns. So Canara Robeco last year had so last year ನಾವು ಇದೇ ರೀತಿಯಲ್ಲಿ ಈ ಕಾರ್ಯಕ್ರಮ ಮಾಡುವಾಗ ನಾನು ಹೇಳಿದ್ದೆ ಇಲ್ಲಿ ಈ ವೇದಿಕೆಯಲ್ಲಿ, ನಮ್ಮ ಟೋಟಲ್ ಅಸೆಟ್ಸ್ 1 ಲಕ್ಷ ಕೋಟಿಗೆ ಹೆಚ್ಚು ಆಗಿದೆ ಅಂತ ಹೇಳಿ. ಸೊ ಈ ಬಾರಿ before the year end, that is we are in the month of November, ಇನ್ನೊಂದು 4-5 ತಿಂಗಳಿದೆ ಇದು ಫಿನಾನ್ಷಿಯಲ್ ಆಗಲಿಕ್ಕೆ. We have crossed 1 ಕೋಟಿ, 1,12,000 crores ಆಗಿದೆ. That is 12% appreciation in our assets has been registered. So next year ನಾವು ಇದೇ ರೀತಿಯಲ್ಲಿ ಮಾಡಲಿಕ್ಕೆ, ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ನಮಗೆ ಅವಕಾಶ ಕೊಡಲಿ ಅಂತ ಹೇಳಿ ದೇವರ ಹತ್ರ ನಾನು ಬೇಡ್ತಾ ಇದ್ದೇನೆ. I wish that all the students who are part of the school should have a fantastic career. ನೀವು ಒಳ್ಳೆ ರೀತಿಯಲ್ಲಿ ನಿಮಗೆ ಒಂದು ಕೆಲಸ ಎಲ್ಲ ಸಿಕ್ಕುವಾಗ ನೀವು ಸಹ actually you also should actually try to contribute from your income to the cause of your school as well as the society, so that the entire society's development will be very much assured and we all will be very happy on that. Thank you so much. ಇನ್ನೊಂದು ಸತಿ ಗುರುಮೂರ್ತಿ ಅವರಿಗೆ ಮತ್ತು ಈ ಶಾಲೆಯಲ್ಲಿ ಎಲ್ಲ ಸಿಬ್ಬಂದಿ ವರ್ಗರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಫಾರ್ the ಸನ್ಮಾನ ಮಾಡಿದ್ದಕ್ಕೆ. ಈ ಸನ್ಮಾನ ನನಗೆ ಮಾಡಿದಲ್ಲ, ನಾನು ಅನಿಸುವುದು ನಮ್ಮ ಸಂಸ್ಥೆಗೆ ಆಗಿ ನೀವು ಮಾಡಿದೆ ಅಂತ ಹೇಳಿ ಅನಿಸಿ ನಾನು ಸ್ವೀಕಾರ ಮಾಡ್ತಾ ಇದ್ದೇನೆ. ಆ್ಯಂಡ್ ಇನ್ನು ಮುಂದೆ ಬರುವ ವರ್ಷಗಳಲ್ಲಿ ಕೂಡ ನಮಗೆ ಇದೇ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಸಿಗಲಿ ಎಂದು ಹೇಳಿ ನಾನು ದೇವರ ಹತ್ರ ಬೇಡ್ತಾ ಇದ್ದೇನೆ. Thank you so much.
ಸಾಂಕೇತಿಕವಾಗಿ ಸೈಕಲ್ ವಿತರಣೆ ಮಾಡಿದ ಅತಿಥಿಗಳಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಕೊನೆಯ ಭಾಗದಲ್ಲಿ ಧನ್ಯವಾದ ಸಮರ್ಪಣೆ. ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ ನಮ್ಮ ಶಾಲಾ ಶಿಕ್ಷಕಿ ಶ್ರೀಮತಿ ಪೂರ್ಣಿಮಾರವರು.
ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿ ಹಾಗೂ ಎಷ್ಟೋ ಬಡ ಮಕ್ಕಳ ಸೈಕಲ್ ಕನಸನ್ನು ಸಾಕಾರಗೊಳಿಸಿರುವಂತಹ ಕೆನರಾ ರೊಬೆಕೊ ಮ್ಯೂಚ್‍ವಲ್ ಫಂಡ್ ಇದರ ಝೋನಲ್ ಹೆಡ್ ಆಗಿರುವ ಶ್ರೀಯುತ ಮುರಳೀಧರ್ ಶೆಣೈ ಇವರು ನಮ್ಮ ಶಾಲೆ ಮೇಲೆ ಇಟ್ಟಂತಹ ಅಭಿಮಾನಕ್ಕೆ ನಾವು ಸದಾ ಚಿರಋಣಿ ಸರ್. ಇವರಿಗೆ ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿ, ಶಿಕ್ಷಕ ಶಿಕ್ಷಕೇತರ ವೃಂದ ಹಾಗೂ ಮಕ್ಕಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇವೆ. ಹಾಗೆಯೇ ನಮ್ಮ ಶಾಲೆಯಲ್ಲಿ ನಡೆಯುವಂತಹ ಎಲ್ಲ ಕಾರ್ಯಕ್ರಮಗಳಿಗೂ ಪೂರ್ಣ ಸಹಕಾರ ನೀಡುತ್ತಾ ಬಂದಿರುವಂತಹ ಸಾರಸ್ವತ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳು ಆಗಿರುವಂತಹ ಶ್ರೀಯುತ ಮಹೇಶ್ ಎಲ್ ಬೊಂಡಾಲ್ ಸರ್ ಇವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆಯೇ ನಮ್ಮ ಶಾಲಾ ಮಕ್ಕಳ ಬಗ್ಗೆ ವಿಶೇಷ ಅಭಿಮಾನ ಹೊಂದಿರುವ ಹಾಗೂ ಅರ್ಹ ವಿದ್ಯಾರ್ಥಿಗಳಿಗೆ ಉಚಿತ ಸೈಕಲ್ ದೊರೆಯುವಂತಾಗಲು ಮೂಲ ಕಾರಣೀಕರ್ತರಾದಂತಹ ಪರಿಜ್ಞಾನ ವಿದ್ಯಾಲಯದ ಮುಖ್ಯ ಶಿಕ್ಷಕಿಯಾಗಿರುವಂತಹ ಶ್ರೀಮತಿ ರಂಜಿತಾ ಜೋಶಿ ಇವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆಯೇ ವೇದಿಕೆಯಲ್ಲಿ ಉಪಸ್ಥಿತರಿರುವ ಕೆನರಾ ರೊಬೆಕೊ ಸಂಸ್ಥೆಯ ಮಾನವೀಯ ಕೊಡುಗೆಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿರುವಂತಹ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಶ್ರೀಯುತ ಗುರುಮೂರ್ತಿ ಪಿ ಸರ್ ಇವರಿಗೂ ಪ್ರೀತಿಯ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಪೋಷಕರಿಗೂ, ಶಿಕ್ಷಕ ಶಿಕ್ಷಕೇತರ ವೃಂದಕ್ಕೂ ಹಾಗೂ ಪ್ರೀತಿಯ ಎಲ್ಲ ವಿದ್ಯಾರ್ಥಿಗಳಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮಕ್ಕಳ ಆನಂದಮಯ ಸುಂದರ ಕ್ಷಣಗಳನ್ನು ಸೆರೆ ಹಿಡಿಯಲು ಆಗಮಿಸಿರುವಂತಹ PosaKural ಸುದ್ದಿವಾಹಿನಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಇದ್ದೇವೆ. ಧನ್ಯವಾದಗಳು.
ಧನ್ಯವಾದ. ಕಾರ್ಯಕ್ರಮವನ್ನು ನೆರವೇರಿಸಿದ ಶ್ರೀಮತಿ ಪೂರ್ಣಿಮಾ ಇವರಿಗೂ ಕೂಡ ಧನ್ಯವಾದಗಳು. ಇಲ್ಲಿಗೆ ಕಾರ್ಯಕ್ರಮವನ್ನು ಮುಗಿಸ್ತಿದ್ದೇವೆ. ಉಳಿದ ವಿದ್ಯಾರ್ಥಿಗಳಿಗೆ ಅಲ್ಲಿ ಹೊರಗಡೆ ಸೈಕಲ್ ವಿತರಣೆಯನ್ನು ಮಾಡಲಾಗುವುದು. ಧನ್ಯವಾದಗಳು.